Three not two three not ಟೂಗೆ F I ಆರ್ಗೆ ಹೆಸರು ತರಬೇಕಂದ್ರೆ ಸುಮ್ ಸುಮ್ಮನೆ ತರಲ್ಲ, ಇದು ಲೈಫ್ ಅಲ್ವಾ.
ಹ್ಮ್ ಹ್ಮ್. ಹೌದಾ?
ಸುಮ್ಮನೆ ಒಂದು ವಾರ್ನಿಂಗ್ ಮಾಡಿ ಬಿಟ್ಬಿಟ್ಟಿದ್ರೆ ಆಗೋಗಿತ್ತು. ಏನು
ಹುಡುಗರು ಮಾಡಿದ್ದಾರೆ ಅಂತಾರೆ, ನಿಜನಾ?
ಯಾರು ಆ ಹುಡುಗರ ಎಲ್ರೂ ಸೇರಿ ಹೊಡೆದಿರೋದು, ಬರೆ ಎಲ್ಲ ಹಾಕಿ ಯಾರಲ್ಲ, ಕಬ್ಬಣ ಕಾಯಿಸಿ ಬರೆ ಹಾಕಿ ಅದು ಮಾಡಿ ಇದು ಮಾಡಿ, ಆ ಲಾರಿಗೆ ತಲೆಗೆ ಹೊಡೆದು ಎಲ್ಲ ಮಾಡಿ.
ಹ್ಮ್ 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 ಬರೆ ಹಾಕಿದಾರೆ ಮತ್ ಲಾರಿಗ?
ಹಾ, ಅಲ್ಲಿ ಸೀಸಿಂಗ್ ಗಾಡಿಗಳಿರುತ್ತೆ, ಲಾರಿ, ಬಸ್ಗಳು, ಆಟೋಗಳು ಅದೆಲ್ಲ.
ಹಾ.
ಇವ್ ಇವನಿರ ಯೂಸ್ ಮಾಡಿ ಅವನಿರ ಹುಡುಗ ಚಿಕ್ಕ ಹುಡುಗನ್ಗೆ ಒಳ್ಳೆ ಬ- ಇದು ಒಂದು ಕೋಳಿ ಎತ್ಕೊಂಡು ಎಸಿ ಹಂಗೆ ಎಸಿತಾನೆ ಗೋಡೆಗೆ Darshan.
ಹ್ಮ್ ಹ್ಮ್. ಯಾರು? ವಿಡಿಯೋ ಇದೆಯಾ?
ಆ, ಎಲ್ಲ ಸಿ ಸಿ ಕ್ಯಾಮ್ರಾ ರೆಕಾರ್ಡಿಂಗ್ ಇದೆ.
ಹೌದಾ?
ಹಾ, ಇಲ್ಲಾಂದ್ರೆ ಸುಮ್ಮನೆ ಎಂತ ಹೈ ಪ್ರೆಷರ್ ಗೊತ್ತಾ, ಇನ್ಫ್ಲುಯೆನ್ಸು ಇನ್ಫ್ಲುಯೆನ್ಸ್ಗಳು.
ಹ್ಮ್ ಹ್ಮ್. ಹಾ, ಹೌದಾ?
ಹಾ, ಎಷ್ಟು ಇನ್ಫ್ಲುಯೆನ್ಸ್ಗಳು ಗೊತ್ತಾ, ಅವ್ನ ಅರೆಸ್ಟ್ ಮಾಡಬಾರ್ದು ಅಂದ್ಬಿಟ್ಟು.
ಕಾಂಗ್ರೆಸ್ ಇರಲ್ಲ ಫೇವರ್ ಆಗಿ, ಏನಕಂದ್ರೆ is against ಇವರೆಲ್ಲ.
ಹೌದು ಹೌದು ಹೌದು. ಅಲ್ಲ, ಇಲ್ಲಿ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಯಾರು ರಾಜಕೀಯ ತಂದಿಲ್ಲ, ಬಟ್ ಇನ್ಫ್ಲುಯೆನ್ಸ್ ಜಾಸ್ತಿ ಪ್ರೆಷರ್ ಬಂತು ಸಿ ಪಿ ಸಾಹೇಬರ್ಗೆ.
ಹ್ಮ್ ಹ್ಮ್. ಹೌದಾ?
ಸಿ ಪಿ ಸಾಹೇಬರ್ಗೆ ಜಾಸ್ತಿ ಪ್ರೆಷರ್ ಬಂತು, ಅರೆಸ್ಟ್ ಮಾಡಬೇಡಿ ಅರೆಸ್ಟ್ ಮಾಡಬೇಡಿ ಅಂದ್ಬಿಟ್ಟು.
ಹ್ಮ್ ಹ್ಮ್.
ಯಾವ್ದಕ್ಕೂ ಯಾವ್ದಕ್ಕೂ ಜಗ್ಗಿಲ್ಲ, ಎತ್ತಾಕೊಂಡ್ ಬಂದಿದೆ ಹಾಕಿದೆ.
ಹೌದಾ? ಸಕ್ಕ ಸ್ಟ್ರಾಂಗ್ ಆಯ್ತು.
ತುಂಬಾ ಸ್ಟ್ರಾಂಗ್. ಇನ್ನು ಇವತ್ತಿಂದ ಇವತ್ತಿಂದ ಆಟ ಸ್ಟಾರ್ಟ್, ಆರು ದಿವಸ.
ಏನಕ್ಕೆ ಪ್ರೊಸೀಡಿಂಗ್ ಅಂತ?
ಇವತ್ತು ಇವತ್ತೇನೆಲ್ಲ ಮೆಟಲ್ ರಿಕವರಿ ಮಾಡಕ್ ಹೋಗ್ಬೇಕು, ಆಮೇಲೆ ಮಾಜರ್ ಮಾಡ್ಬೇಕು, ಆ, ಎಲ್ಲ ಮಾಡ್ಬೇಕು.
ಅದು ಇಲ್ಲಿ ಹೊಡೆದಕ್ಕೇನೆ ಸತ್ತಿರೋದಲ್ಲ ಅವನು?
ಹೌದು ಹೌದು.
ಅದ ಅಡ
ಅಲ್ಲ, ಸಿಕ್ಕಾಪಟ್ಟೆ ಟಾರ್ಚರ್ ಮಾಡಿದಾರೆ ಬಸ್, ರಾಡಲ್ಲಿ ಹೊಡೆದು ಅದು ಹೊಡೆದು. ಏ ಏನ್ ಹಿಂಗ ಆ ಬೌನ್ಸರ್ಗಳು ಹೊಡಿಯಾಟ್ಗಳು ತಡಿಯಕ್ಕಾಗತ್ತಾ ಆ ಚಿಕ್ಕ ಹುಡ್ಗ?
ಎಲ್ಲಿ ಹಿಡ್ಕೊಂಡೈತೆ? ಮಚ್ಚ ಇಂಥವು ನನ್ನ ಮಗನ.
ಅಡೆ ಎಲ್ಲ ಕುಡಿದ್ಬಿಟ್ಟು ಬಂದು ಎಲ್ಲ ಮಾಡೋದು.
ಹ್ಮ್ ಹ್ಮ್.
ಹಾ, ಸುಮ್ನೆ ವಾರ್ ಮಾಡ್ಬಿಟ್ಟು ಎಲ್ಲ ಒಂದು ಒಂದು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ರೆ ಆಗೋಗಿತ್ತಪ್ಪ. ಕರೆದು ವಾರ್ ಮಾಡಿ ಅವ್ರ ಮೇಲೆ ಹಾಕಿ.
ಒಟ್ಟು ಇವನ್ ಹತ್ತ ಆಗುತ್ತಾ, ಇಲ್ಲ ಅಂದ್ರೆ ಇವನು ಇವ್ರು ಬೌನ್ಸರ್ ಮಾಡಿದ್ರ ಹತ್ತ ಆಗುತ್ತಾ?
ಅರ್ಥ ಆಗಿಲ್ಲ ನನ್ಗೆ. ಎಲ್ರು ಬಸ್ ಇದು ಬಂದ್ಬಿಟ್ಟು ದುಂಬಿ.
ಹೇಗೆ ಇವ್- ದುಂಬಿನ ಇದು?
ಆ, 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 ದುಂಬಿ ಹದ್ಮೂರು ಜನ ಸೇರಿದಾರಲ್ಲ, ಒಬ್ರು ಇಬ್ರು ಅಂದ್ರೆ ಬರಲ್ಲ. ಬಟ್ ಬೇಲ್ ಸಿಗೋದು ತುಂಬಾ ಕಷ್ಟ.
ಹೌದಾ?
ಅಂದ್ರೆ ಒಂದ್ ವರ್ಷ ಹೇಳ್ಕೊಂಡು ಹೋಗ್ತದೆ ಬೇಲ್.
ಒಂದ್ ವರ್ಷ, ಒಂದ್ ತಿಂಗಳ ಮಿನಿಮಮ್ ಅಂದ್ರೆ ಮೂರ್ ತಿಂಗಳು ಹೊರ ಬರಲ್ಲ.
ಒಂದ್ ವರ್ಷ ಬೇಕು. ಮೂರ್ ತಿಂಗಳು, ಆರು ತಿಂಗಳು ಹೊರಗೆ ಬರಲ್ಲ.
ಹೌದಾ?
ಹಾ, ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕು ಇವ್ರು. ಸುಪ್ರೀಂ ಕೋರ್ಟ್ ಅವ್ರಿಗೆ ಬೇಲ್ ಸಿಗಲ್ಲ, ಅಲ್ಲಿ ಹೈಕೋರ್ಟ್ಗೂ ಸಿಗಲ್ಲ.
ಇಲ್ಲ, ಆಗಲ್ಲ. ಹೌದಾ?
ಬಸ್ ಪೋಸ್ಟ್ ಮಾರ್ಟಮ್ ಅಲ್ಲಿ ಎಷ್ಟು ಭೀಕರ ಆಗಿದೆ ಗೊತ್ತಾ?
ಹ್ಮ್, ಥ್ರೋಟ್ ಕಟ್ ಆಗಿದೆ, ನೋಸ್ ಕಟ್ ಆಗಿದೆ.
ಹೌದು ಹೌದು, ಯ- ಎಷ್ಟು ಬ್ಯೂಟಲ್ ಮಾಡ್ರು ಗೊತ್ತಾಯ್ತು.
ಅಷ್ಟೊಂದ್ ಸಿಟ್ಟು ಏನಂತ ಗೊತ್ತಾಗಿಲ್ಲಪ್ಪ.
ಹಾ ಬಸ್
ಅಷ್ಟೊಂದ್ ಸಿಟ್ಟು, ಅಷ್ಟೊಂದ್ ಸಿಟ್ಟು ಏನಕ್ಕೆ ತೋರಿಸ್ತದ ಗೊತ್ತಾಗಿಲ್ಲ.
ಬಸ್ ಅವನು ಅವ್ನು ರೂಡ್ ಬಾಸ್, ಅವ್ನು ತುಂಬಾ
ಹೌದಾ?
ಅವ್ನು ತುಂಬಾ ರೂಡ್. ಅದು ಕುಡಿದು ಬಿಟ್ರಂತ ಅವ್ನು ಹಿಡಿಯಕ್ಕೆ ಆಗಲ್ಲ.
ಹ್ಮ್ ಹ್ಮ್.
ಅವ್ನು ಕುಡಿದು ಬಿಟ್ರಂತ ಹಿಡಿಯಕ್ಕೆ ಆಗಲ್ಲ, ಅಷ್ಟೊಂದು ರೂಡ್ ಅವನು. ಸುಮ್ನೆ ಹೋಗ್ಬಿಟ್ಟು ಹತ್ತಿರ ನೋಡ, ಅಲ್ಲಿ ಆ ಹುಡುಗಿಗೂ ಹೊಡೆದಿದ್ದಾನೆ ಅವನು.
ಹಾ,
ಆ ಹುಡುಗಿಗೂ ಹೊಡೆದಿದ್ದಾನೆ, ಆ ಪವಿತ್ರ ಗೌಡಗೆ.
ಯಾವ ಹುಡುಗಿ? ವಿಡಿಯೋದಲ್ಲ?
ಆ, ಹೌದು, ಪವಿತ್ರ ಗೌಡಗೆ ಹೊಡೆದು ಅವಳು ಹೋಗಿ ಅಡ್ಮಿಟ್ ಆಗಿ ಆರ್ ಆರ್ ಹಾಸ್ಪಿಟಲ್ ಅಲ್ಲಿ ಆ, ಸೋಮವಾರ ಡಿಸ್ಚಾರ್ಜ್ ಆಗಿ ಬಂದಿದ್ದಾಳೆ.
ಹೌದಾ?
ಇವರು ನಾಲ್ಕು ಜನ ಕಾನ್ಸ್ಪಿರಸಿ ಬಂದು ನಾವೇ ಮಾಡಿದ್ವು ಬಂದು ಓವರಾಲ್ ಆಗಿ ಸರೆಂಡರ್ ಆಗ್ಬಿಟ್ರು ಕಾಮಾಕ್ಷಿ ಪಾಳ್ಯಗೆ.
ಹೌದಾ? ಹ್ಮ್ ಹ್ಮ್ ಹ್ಮ್
ಅಲ್ಲಿ ಒ- ಒಬ್ಬೊಬ್ರು ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರು
ಎಲ್ಲಿ ಸ್ಟೇಷನ್ ಅಲ್ಲಿ?
ಸ್ಟೇಷನ್ ಅಲ್ಲಿ. ಆ, ನಾವು ಫೈನಾನ್ಸ್ ಮಾಡಿದ್ವಿ ಹಂಗೆ ಅಂದ್ಬಿಟ್ಟು, ಒಬ್ಬ ಇನ್ನೊಬ್ಬ ಹಂಗೆ ಅಂದ್ಬಿಟ್ಟು. ಆಕ್ಚುಲಿ ನಾವು ಇನ್ವೆಸ್ಟಿಗೇಷನ್ ಮಾಡ್ಬೇಕಂದ್ರೆ ಒಬ್ರು ಒಬ್ರನ್ನ ದೂರ ದೂರ ಕೂಡ್ಸ ಮಾಡೋದು, ಒಬ್ಬರು ಒಂದ್ ರೂಮ್, ಒಬ್ಬರು ಒಂದ್ ರೂಮು. ಅಯ್ಯನ ಅವ್ನು ಹಿಂಗೆ ಹೇಳ್ತಾನಲ್ಲ ಅಂದ್ಬಿಟ್ಟು ಇವನ ಹತ್ರ ಸುಮ್ನೆ ಕೇಳೋದು.
ಹ್ಮ್ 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 ಹ್ಮ್
ನಿಜ ಬಂದ್ಬಿಡ್ತದೆ ಸ್ಟೇಷನ್. ಯಾವತ್ತು ಸ್ಟೇಷನ್ ಮೆಟ್ಲೆತ್ತಿದಂಗೆ ನಿಜ ಬಂದ್ಬಿಡ್ತದೆ. ಅವ್ರು ಏನ್ ತಿಳ್ಕೊಂಡ್ ಬಂದಿರ್ತಾರೆ ಎಲ್ಲ ಉಲ್ಟಾ ಆಗುತ್ತೆ ಇಮ್ಮಿಡಿಯೇಟ್ಲಿ.
ಹ್ಮ್ ಹ್ಮ್ ಫಿಲಂ ತರ ಆಗಲ್ಲ.
ಫಿಲಮ್ ಅಂದ್ರೆ ನಾ
ಆದ್ರೆ ಇನ್ನೊಂದು ಅದ್ ಹೆಂಗ್ ಹೋಪ್ಲೆಸ್ ರೋಡಲ್ಲಿ ಎಸ್ಬಿಟ್ರು ಅಂತ ಗೊತ್ತಾಗಿಲ್ಲ.
ಇನ್ನೇನ್ ಮಾಡ್ತೀರಾ?
ಹ್ಮ್
ಇನ್ ಎಷ್ಟು ದೂರ ಬಿಟ್ಟು ಮಾಡ ಎತ್ಕೊಂಡು ಹೋಗಕ್ಕಾಗ್ತೈತೆ? ಏನೋ ಮಾಡಕ್ ಹೋಗಿ ಏನೋ ಆಗೋಯ್ತೀರಾ ಮಕ್ಕಳು. ಆದ್ರೆ ಒಂದ್ ಲೈಫ್ ಅಲ್ವಾ ಬಾಸ್ ಇದು? ತ್ರೀ not two ತುಂಬಾ ಬ್ರೀಕಲ್.
ಇವನು ಇರೋ ಇದಕ್ಕೆ ವಾರ್ನಿಂಗ್, ಆರಾಮ್ ವಾರ್ನಿಂಗ್ ಕೊಟ್ಕೊಡ್ಬೋದಾಯ್ತು.
ಹೌದು, ಒಂದು ಆರಾಮ ವಾರ್ನಿಂಗ್ ಕೊಡ್ಬೋದಾಗಿತ್ತು ಅವನ ಕರೆದ್ಬಿಟ್ಟು ಸ್ಟೇಷನ್.
ಈ ಸೋಷಿಯಲ್ ಮೀಡಿಯಾದಲ್ಲೂ ಅಷ್ಟೇ ನಾನು ನೋಡಿದೀನಿ. ಆ, ಈ ಟ- ಹೆಂಗೆ ಛಾಯ್ ಇದ್ ಮಾಡ್ತಾರಂದ್ರೆ, ಒಂದ್ ಇವಾಗ್ಲೂ ಅಷ್ಟೇ ಒಂದೊಂದ್ ಕಮೆಂಟ್ಸ್ ಗಳೆಲ್ಲ ನೋಡ್ತಾ ಇದ್ರೆ.
ಬಸ್ ಯಾರು ಹಿಂಗಾದ್ರೂ ನೋಡ್ಕೊಂಡು ನಾವ್ ಯಾಕೆ ತಲೆ ಕೆಡ್ಸ್ಕೊಬೇಕು ಅಂತ ಸುಮ್ನೆ.
ನಿನ್ನೆ ಚಂದನ್ ಶೆಟ್ಟಿ ಚಂದನ್ ಶೆಟ್ಟಿ ನೋಡಿದ್ರ?
ಹೌದು, ಚಂದನ್ ಶೆಟ್ಟಿ, ಹೌದು.
ಆ ಕಮೆಂಟ್ಸ್ ಗಳು ನೋಡ್ಬಿಟ್ರೆ ನಿಜ ಓದ್ಬಿಟ್ರೆ ಬೇಜಾರಾಗ್ಬಿಡುತ್ತೆ. ಆ ಸುಜನ್ ನಮ್ಮ ಆ- ಅದ್ ಬೇಜಾರಾಗ್ಬಿಡುತ್ತೆ.
ಓಕೆ ಬಸ್, ಈ ಜನಗಳಿಗೆ ಎಲ್ಲಿದೆಯೋ ಟೈಮ್ ಗೊತ್ತಿಲ್ಲ ಬಾಸ್, ಈ ಜನಗಳಿಗೆ ಎಲ್ಲಿದೆಯೋ ಟೈಮ್ ಗೊತ್ತಿಲ್ಲ ಬಾಸ್.
ವೇಸ್ಟ್ ಜನಕ್ಕೆ ಇದು ಅರ್ಧ ಯಾವ ಕಡೆ ಗೊತ್ತಾ, ಚಾಟ್ ಮೆಸೇಜ್ಗಳು ಜಾಸ್ತಿ ಮಾಡೋದು.
ಟೈಮ್ ಹೌದು, ಏನಕ್ಕೆ ಮಾಡ್ಬೇಕು? ನೋಡಿದ್ವಾ ಸುಮ್ನೆ ಇದ್ವು ಅಷ್ಟೇ.
ಉಡುಪಿ ಉಡುಪಿ, ಮಂಗಳೂರು ಆ ಕಡೆ ಜನ ಜಾಸ್ತಿ ನೋಡಿದ್ದೀನಿ.
ಹೌದು ಹೌದು.
ಬಿಟ್ರೆ ಈ ಕಡೆ ನಾರ್ತ್ ನಾರ್ತ್ ಕರ್ನಾಟಕ.
ಹೌದು. ನೋಡಿ, ಐನೂ ಐವತ್ತು ಕೋಟಿ ರೂಪಾಯಿ ಬಡ್ಜೆಟ್ ಫಿಲಮ್ ಓಡ್ತಾ ಇದೆ ಇವಂದು, ಅದ್ಯಾವುದೋ ಡೆವಿಲ್ ಅಂದ್ಬಿಟ್ಟು.
ಹ್ಮ್ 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 ಹ್ಮ್
ಆರು ತಿಂಗಳು ಹಿಂಗೆ ಎಂತ C V Nagesh, C H Hanumantharayappa, M T Nanaiah, ಎಂತ ಲಾರ್ಡ್ ವಿಕೆಟ್ಸ್, ಟಾಬಿ ಸೆಬೆಸ್ಟಿಯನ್ ಎಲ್ಲ, ಎಂತ ಕಪಿಲ್ ಸಿಬಲ್ ಕರ್ಕೊಂಡ್ರೆ ನಿಮ್ಗೆ ಆರು
ಎಲ್ಲ.
ಯಾಕೆ ಏನಾಗೈತೆ?
ತಿಂಗಳು ಬೆಲ್ ಸಿಗಲ್ಲ ಬಾಸ್. ಬೇರೆಯವರು ಬೆಳ್ಕೊಟ್ಬಿಟ್ರೆ ಬೇರೆಯವರು ಇದೇ ತರ ಮಾಡಲ್ವಾ?
ಹ್ಮ್ ಹ್ಮ್. ಇಲ್ಲ, ಲೆಕ್ಕಕ್ಕೆ ಇವ್ರನ್ನ ಮಾದರಿಯಾಗಿ ಇಟ್ಕೊಂಡ್, ಏನಕ್ಕಂದ್ರೆ ಸಲ್ಮಾ ಸಲ್ಮಾನ್ ಖಾನ್ ಅದಕ್ಕೆ ತಾನೇ ಜೈಲು ಹಾಕಿದ್ದು.
ದುಡ್ಡಿದೆ ಅಂದ್ಬಿಟ್ಟು. ಹೌದು.